ನನ್ನ ಹೆಸರು ಸ್ನೇಹ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಮೇಸ್ತ್ರಿ ಪಾಳ್ಯದಲ್ಲಿ 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಯಾರು ಮಿಗಿಲು ಅಂತ ಕತೆ ಹೇಳ್ತಾ ಇದ್ದೀನಿ. ಒಂದಿನ ಚಿಂಟು ನಡ್ಕೊಂಡ್ ಬರ್ತಾ ಇರ್ತಾನೆ. ಅವಾಗ ಯಾರೋ ಜಗಳಾಡಿಸ್ತವ್ ಕೇಳಿಸುತ್ತೆ. ಬಂದು ನೋಡಿದಾಗ ಬೆರಳುಗಳು ಜಗಳಾಡ್ತಾ ಇರುತ್ತೆ. ನಾನು ಮಿಗಿಲು, ನಾನು ಮಿಗಿಲು, ನಾನು ಮಿಗಿಲು, ನಾನು ಮಿಗಿಲು. ಚಿಂಟು ಹೇಳ್ತಾನೆ, ನಿಲ್ಸಿ ಅಂತ ಕಿರ್ಚುತ್ತಾನೆ. ಅವಾಗ ಆಯ್ತು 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 ಅಂತ ಎಲ್ಲರೂ ನಿಲ್ಲಿಸ್ತಾರೆ. ಚಿಂಟು ಹೇಳ್ತಾನೆ, ಎಲ್ಲರೂ ಹೇಳಿದ್ರೆ ನಂಗೆ ಗೊತ್ತಾಗಲ್ಲ, ಒಬ್ಬೊಬ್ಬರೇ ಮಾತಾಡಿ ಅಂತ ಚಿಂಟು ಹೇಳ್ತಾನೆ. ಅವಾಗ ಕಿರುಬೆರಳು ಹೇಳುತ್ತೆ, ನಾನು ಉಳಿದ ಬೆರಳುಗಳಿಗಿಂತ ನಾನೇ ಮಿಗಿಲು, ಏಕೆಂದರೆ ಯಾರಿಗಾದರೂ ಗೌರವ ನೀಡುವಾಗ ನಾನೇ ಮುಂದಿರುವೆ, ಹಾಗಾಗಿ ನಾನೇ ಮಿಗಿಲು ಅಂತ ಕಿರುಬೆರಳು ಹೇಳುತ್ತೆ. ಉಂಗುರದ ಬೆರಳು ಹೇಳುತ್ತೆ, ಚಂದ ಚಂದದ ಉಂಗುರ ನನಗೆ ಹಾಕೋರು, ಹಾಗಾಗಿ ನಾನೇ ಮಿಗಿಲು ಅಂತ ಉಂಗುರದ ಬೆರಳು. ಮಧ್ಯದ ಬೆರಳು ಹೇಳುತ್ತೆ, ನಾನು ಎಲ್ಲರಿಗಿಂತ ಉದ್ದ, ಹಾಗಾಗಿ ಬೆರಳುಗಳಿಗೆ ನಾನೇ ರಾಜ ಅಂತ ಮಧ್ಯದ ಬೆರಳು ಹೇಳುತ್ತೆ. ತೋರ್ಬೆರಳು ಹೇಳುತ್ತೆ, ಯಾರಿಗಾದರೂ ತೋರಿಸುವಾಗ ನಾನೇ ಮುಂದಿರುವೆ, ಹಾಗಾಗಿ ನಾನೇ ಮಿಗಿಲು ಅಂತ ತೋರ್ಬೆರಳು ಹೇಳುತ್ತೆ. ಹೆಬ್ಬೆರಳು ಹೇಳುತ್ತೆ, ನಾನು ಜಯದ ಸಂಕೇತ, ಹಾಗಾಗಿ ನಾನು ಉಳಿದ ಬೆರಳುಗಳಿಗಿಂತ ನಾನೇ ಮಿಗಿಲು ಅಂತ ಹೆಬ್ಬೆರಳು ಹೇಳುತ್ತೆ. ಚಿಂಟು ಹೇಳ್ತಾನೆ, ಜಗಳವಾಡಬೇಡಿರಿ, ನೀವು ಕೇಳಿರಿ, ಊಟ ಮಾಡಬೇಕಾದರೆ 5 ಬೆರಳು ಬೇಕು ತಾನೆ, ನೀವು ಯಾವುದಾದರೂ ಕೆಲಸ ಮಾಡಬೇಕಾದರೂ 5 ಬೆರಳು ಬೇಕು ಅಂತ ಚಿಂಟು ಹೇಳ್ತಾನೆ. ಬೆರಳುಗಳು ಅನ್ಕೊಳ್ಳುತ್ತೆ, ಒಬ್ರಿಲ್ಲ ಅಂದ್ರೆ ಯಾವುದು ಕೆಲಸ ಮಾಡಕ್ಕಾಗಲ್ಲ ಅಂತ ಸಮಾಧಾನ ಪಟ್ಕೊಳ್ಳುತ್ತೆ. ಅವಾಗ ನೋಡಿರಿ, ಈ ಕತೆ ನೀತಿ, ಕೂಡಿ ಬಾಳಿದರೆ ಸುಖ ಉಂಟು, ಕೂಡಿ ಬಾಳಿದರೆ ಸುಖ ಉಂಟು, ಒಗ್ಗಟ್ಟಿನಲ್ಲಿ ಬಲವಿದೆ. ಫ್ರೆಂಡ್ಸ್, ಅವರು ಗಣಿತದಲ್ಲಿ ಚೆನ್ನಾಗಿ ಓದ್ತಾನೆ, ಅವನು ಕನ್ನಡದಲ್ಲಿ ಚೆನ್ನಾಗಿ ಓದ್ತಾನೆ, ಅವಳು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ, ಅವನು ಸಾಂಗ್ ಚೆನ್ನಾಗಿ ಆಡ್ತಾನೆ ಅಂತ ಯಾರು ಅನ್ಕೊಳ್ಬೇಡ್ರಿ. ಯಾರು ಹೆಚ್ಚು ಅಲ್ಲ, ಯಾರು ಕಡಿಮೆನೂ ಅಲ್ಲ, ನಾವು ಎಲ್ಲರೂ ಒಂದೇ ಸಮಾನ, ಒಂದೇ ರೀತಿಯವರು, ಎಲ್ಲರೂ ಸಮಾನರು ಮಕ್ಕಳೇ. ಧನ್ಯವಾದಗಳು.